ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, Hyundai xcent ಒಂದು ಗಾಡಿ ಕಳ್ಸ್ಕೊಟ್ಟಿದ್ದಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟಿದೆ?
ಸರ್, 2015 ಮಾಡಲ್ ಅದು.
15 ಮಾಡಲ?
ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸು ಯಾವುದು ಲ್ಯಾಪ್ಸ್ ಇಲ್ಲ.
ಹೌದಾ? ಲೋನ್ ಏನಾರು ಐತಾ ಸರ್ ಗಾಡಿ ಮೇಲೆ?
ಸರ್, ಲೋನು 3,10,000 ಲೋನ್ ಇದೆ. ಹಾಂ, ಅಷ್ಟಿದೆ ಸರ್.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಕ್ಲಿಯರ್ ಅಂದರೆ ಗಾಡಿ ತೊಗೊಂಡವರು ಅದು ಲೋನ್ ಅಮೌಂಟ್ ಕೊಡ್ತಾರಲ್ಲ, ಹಾಗೆ ಕ್ಲಿಯರ್ ಮಾಡೋದು ಅಷ್ಟೇ.
ಹಾಂ ಹಾಂ ಓಕೆ ಓಕೆ ಇದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂದ್ರಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಆಕ್ಸಿಡೆಂಟ್ ಇದು?
ಹಾಂ, xcent ಸರ್ ಇದು.
ಆಕ್ಸಿಡೆಂಟ್. ಇದು ಫೀಚರ್ಸ್ ಸರ್ ಗಾಡಿದು?
ಸರ್, ಇದು ಫುಲ್ ಟಾಪ್ ಎಂಡ್ ಗಾಡಿ. ಇದೊಂದಿಲ್ಲ ಅಷ್ಟೇ, ಬಟನ್ ಸ್ಟಾರ್ಟ್ ಒಂದಿಲ್ಲ.
ಪುಷ್ ಬಟನ್ ಸ್ಟಾರ್ಟ್ ಒಂದು ಬಿಟ್ಟಿನಲ್ಲಿ ಇದೆಯಾ?
ಹಾಂ, ಎಲ್ಲ ಇದೆ.
ಟಚ್ ಸ್ಕ್ರೀನ್ ಬರ್ತದೆ, ಬರಲ್ಲ ಇದಕ್ಕೆ?
ಇದು ಟಚ್ ಸ್ಕ್ರೀನ್ ಬರೋ, ಟಚ್ ಸ್ಕ್ರೀನು, ಪುಷ್ ಬಟನ್ ಬಿಟ್ಟು ಇನ್ನೆಲ್ಲ ಆಪ್ಷನ್ ಇದೆ ಗಾಡೀಲಿ.
ಹಾಂ ಹಾಂ
ಒಳ್ಳೆ ಮೈಲೇಜ್ ಬರುತ್ತೆ ಗಾಡಿ.
ಹ್ಮ್ ಹ್ಮ್ ಇದು ಡೀಸೆಲ್ ಇದು?
ಹಾಂ, ಡೀಸೆಲ್ ಸರ್. ಒಂದು ಹೈವೇಲ್ ಆದ್ರೆ ಒಂದು 24, 25 ಮೈಲೇಜ್ ಬರುತ್ತೆ.
ಹಾಂ ಹಾಂ
ಒಳ್ಳೆ ಮೈಲೇಜ್ ಗಾಡಿ.
ಟೈರ್ಗಳು ಸರ್?
ಆ?
ಟೈರ್ಗಳು?
ಪ್ರೈಸ್ ಟೈರಾ?
ಹಾಂ.
ಸರ್, ಟೈರ್ ಚೆನ್ನಾಗಿದೆ.
ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ ಗಾಡಿ, ಏನು ಪ್ರಾಬ್ಲಮ್ ಇಲ್ಲ. ತಗೊಂಡ್ಮೇಲೆ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಅವ್ರು ರೆಡಿ ಮಾಡಿಸ್ಕೊಬೇಕು. ಗಾಡಿ ಸೆಕೆಂಡ್ಸ್ ಅಂದಮೇಲೆ ಒಂದು 10,000 ರೂಪಾಯಿ ಖರ್ಚಿದ್ದೇ ಇರುತ್ತೆ.
ಹೌದೌದು.
ಹಾಂ, ಗಾಡಿ ನಮ್ಮ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್ ಲೊಕೇಶನ್ ಬರ್ತದೆ ಸರ್ ಇದು?
ಹಾಗಾಗಿ. ಸರ್, ಲೊಕೇಶನು ಇದು ತಿಪ್ಟೂರ್ ಬರುತ್ತೆ.
ಹಾಂ ಹಾಂ
ನಾವು ಈಗ ಪ್ರೆಸೆಂಟ್ ಬೆಂಗಳೂರಲ್ಲಿ ಇರೋದು, ಗಾಡಿ ತಿಪ್ಟೂರಲ್ಲೇ ಇದೆ.
ಹೌದಾ?
ನಾವು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಊರಲ್ಲಿ ಇದೆ ಅದು.
ಎಷ್ಟು ಹೇಳ್ತೀರಣ್ಣ ಈ ರೇಟಿ ಗಾಡಿಗೆ?
ಸರ್, ನಾವು 4 ಲ್ಯಾಕ್ಸ್ ಹೇಳ್ತಾ ಇದೀವಿ.
4 ಲಕ್ಷ ಹೇಳ್ತಿದ್ದೀರಾ? ಒಂದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ನಾವು?
ಫೈನಲ್ಲು ಅದೇನೆ ಒಂದು 10,000 ರೂಪಾಯಿ ಕಡಿಮೆ ಮಾಡ್ಬೋದು ಸರ್, ಯಾಕೆಂದ್ರೆ ಗಾಡಿ ಚೆನ್ನಾಗಿದೆ. ಜಾಸ್ತಿ ಓಡಿಲ್ಲ, ಕಂಪ್ನಿ ಮೇಂಟೆನೆನ್ಸು.
ಒಂದು 10,000 ಬಿಟ್ಟು ಕೊಡ್ತೀರಾ?
ಆ?
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾಂ, ಅದೇ ಜಾಸ್ತಿ ಹೇಳಿ ಕಡಿಮೆ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯ್ತು.
Thank you.
ಅದು ಡೀಲ್ ಮಾಡಿಸ್ಕೊಡಿ.